ಎಷ್ಟೋ ಒಂದು ದಿವಸ ಆತಪ್ಪ. ಹ್ಞೂ, ಸಿದ್ಲಿಂಗ ನಮ್ಮ ಮನೆಯಾಗ ಬಂದು ಭಾಳ ದಿನಗಳಾಯ್ತು. ಹ್ಞೂ, ಆತೆ ಕಾಯಿ ಪೂಜೆ ಮಾಡಿದ್ದು ಗೀತಮ್ಮ?
ಇನ್ನು ಇಲ್ಲ ಕಣ್ಮಮ್ಮ, ಮಾಡ್ತೈತೆ. ಕಾಯಿ ಪೂಜೆ ಮಾಡಿ ಇವಾಗ ಮನೆಯಾಗ ಪೂಜೆ ಮಾಡ್ಕೊಂಡು ತಗೊಂಡೋಗಿ ಇವಾಗ ಪಾಯಿಂಟ್ ಮಾಡಿ ಅಲ್ಲೇ ಬೋರ್ ಗಾಡಿನೇನು ಬತ್ತೈತೆ. ಹ್ಞೂ, ಅಲ್ಲೇ ಎಲ್ಲಿ ಬತ್ತೈತೆ ಅಂತ ಕೇಳಿದ್ರೇನಪ್ಪ?
ಹ್ಞೂ, ಬತ್ತಾಯ್ತಂತೇಳು ಅಲೇನೆ. ಇನ್ನೇನು ಇವಾಗ ಬರ್ತೀವಿ ಒಂದು ಅರ್ಧ ಗಂಟೆ ಅಂದರು, ಅಷ್ಟೊತ್ತಿಗೆ ಆಗುತ್ತೆ. ಹ್ಞೂ, ನಮ್ಮ ಚಿಕ್ಕಪ್ಪ ಏನೊಂದು ಐದು ನಿಮಿಷಕ್ಕೆ ಆಗುತ್ತೆ. ಒಟ್ನಲ್ಲಿ ಅರ್ಧ ಗಂಟೆ ಅಂದ್ರೆ ಒಂದು ಗಂಟೆ ಆಗುತ್ತಪ್ಪ. ಬಂದು ಅವರೆಲ್ಲ ಇಲ್ಲಿ ಆಟೋ ರೆಡಿ ಮಾಡ್ಕೊಂಡು ಅದು ಇದು ಮಾಡೋಕ್ಕೆ ಆಗುತ್ತೆ. ಹ್ಞೂ, ಪೂಜೆ ಮಾಡ್ತೈತಿ. ಹ್ಞೂ.
ಎಷ್ಟು ದಿವಸ ಆತ ಏನೋ. ಹ್ಞೂ, ಭಾಳ ದಿವಸ ಆತು ಬಿಡು ಇಲ್ಲಿಗೆ ಬಂದು.
ಅತ್ತೇನಪ್ಪ ಪೂಜೆ ಮಾಡಿದ್ದು?
ಇನ್ನು ಇಲ್ಲ ಕಣಮ್ಮ. ಹಾಂ, ಮಾಡ್ತೈತೆ ಚಿಕ್ಕಪ್ಪ. ಇನ್ನೇನು ಮಾಡಿದ ತಕ್ಷಣ ಹೊಸರು ಹೋಗಣ್ರಿ. ಹ್ಞೂ, ಎಲ್ಲರೂ ಹೋಗೋಣ ಯಪ್ಪ, ಬರ್ರಿ. ಹಾಂ, ಅಜ್ಜಿನೇನು ಇಲ್ಲೇ ಇರುತ್ತೆ ನಮ್ಮ ಅಂತಾಗಿ.
ಹ್ಞೂ, ಅಮ್ಮ ಬರಲ್ಲ ಅಂತಿತ್ತಪ್ಪ. ಹ್ಞೂ, ನೀವೇ ಹೋಗ್ರಿ, ಒಟ್ಟು ತ್ಯಾವಾಗೈತೆ, ನಾನು ಬರಲ್ಲ, ಮಳೆ ಬಂದೈತಿ ಅಂತಿತ್ತು. ಬೋರ್ ಗಾಡಿಯಲ್ಲಿ ಇಲ್ಲಿ ಒಟ್ಟು ತ್ಯಾವ ಬೇರೆ ಆಗೈತಿ, ಒಂದಿಟ್ಟು ಮ್ಯಾಲಕ್ಕೆ ನೋಡ್ಕೊಂಡ್ ಬರ್ರಿ ಅಂತ ಹೇಳಕ್ಕಿಲ್ವೇನಪ್ಪ?
ಹೇಳಿದ್ದೀನಿ ಹೇಳು, ಅಲ್ಲೇನೇನು ಅಂತ ಇದಿಲ್ಲ, ಕಲ್ನೆಲಲ್ಲ ಬತ್ತೈತಿ, ಏನು ಅಂತ ಇದಿರಲ್ಲ, ಬತ್ತೈತೆ ಹೇಳು. ಹ್ಞೂ ಹ್ಞೂ ಮೆಲ್ಲಕ್ಕೆ ಬತ್ತಾರೆ. ಹ್ಞೂ, ಆಲೆ ಬಿಸಿಲು ಕಾಯ್ತೈತಲ್ಲ, ರಾತ್ರಿ ಎಲ್ಲ ಬಂತು ಮಳೆ. ಆದರೂ ಅಲ್ಲೇನಂತ ಜಾಸ್ತಿ ಸಿಕ್ಕೆಮ ಅಂತದ್ದು ತಗ್ಗು ಗುಂಡಿ ಎಲ್ಲ ಏನಿಲ್ಲ, ಗಡ್ಸಾಗೈತೆ ನೆಲ, ಹುಲ್ಲೆಲ್ಲ ಬೆಳ್ಕೊಂಬಂದೈತಲ್ಲಪ್ಪ, ಅದಕ್ಕಾಗಿನ ಏನಂತ ಇದಿಲ್ಲ. ಹ್ಞೂ, ಏನು ಸಿಕ್ಕಾಕೆಮಲ್ಲ ಬರುತ್ತೆ ಹೇಳ್ಬಿಡು, ಮೆಲ್ಲಕ್ಕೆ ಬರ್ರಿ ಅಂತ ಹೇಳಿದ್ದೀನಿ ನಾನು. ಮಳೆ ಬಂದೈತಿ ಅಂತ ಏನಿಲ್ಲ.
ಎಲ್ಲ ದೇವ್ರ ದಯದಿಂದನ ನಮಗೆ ನೀರು ಸಿಕ್ಕಿರ್ ಸಾಕಾಗೈತಿ. ಹ್ಞೂ, ಹೆಂಗೋ ಅತ್ತ ಪರಮಾತ್ಮ ನಮ್ಗೊಂದಿಷ್ಟು ನೀರು ಸಿಕ್ಬಿಟ್ರೆ ಏನೋ ಒಂದು ಮಾಡ್ತೀವತ್ತ. ಹ್ಞೂ, ನೀರಿದ್ರೆ ಏನು ಬೇಕಾದ್ರೂ ಮಾಡ್ಬೋದು. ಹ್ಞೂ, ಮತ್ತೆ ನೀರಿದ್ರೇನೆ ಮಾಡೋಕ್ಕಾಗೋದು. ನಾವು ಅವಾಗ ನೀರಿಲ್ಲ ಅಂತಲೇ ತೋಟ ಎಲ್ಲ ಒಣಗ್ಬಿಟ್ಟಿದ್ದು. ಅವಾಗ ಏನು ಮಾಡ್ತೇವೆ ನಾವು, ನಮ್ಮ ಸಿದ್ಲಿಂಗನ್ನ ನಾವು ಒಳ್ಳೇದು ಮಾಡ್ಕೊಂಡು ಇದು ಮಾಡ್ಲಿಲ್ಲ ಕಣಮ್ಮ, ನಾವಿಲ್ಲದ್ದು ಇದು ಮಾಡ್ಕೊಂಡಿತ್ತು. ಈಗ ನಮಗೆ ಬುದ್ಧಿ ಬಂದಂಗಾಗೈತಿ. ಹ್ಞೂ, ಸಿದ್ಲಿಂಗ್ ನೋಡು, ಯಾವತ್ತು ಕಾಲಿಗೆ ತನ್ನ ಮನೆಯಕ್ಕೆ ಇವತ್ತೇ ಬಂದಿರೋದು. ಹ್ಞೂ, ನೀ ನಮ್ಮ ಹುಡುಗರು ಒಳ್ಳೆ ಅಂತೇಳಿ ನಮ್ಮ ಹುಡುಗರು ಮಕ ನೋಡ್ಕೊಂಡು ಬಂದಿದ್ದಾನೆ. ಹ್ಞೂ, ಯಾವತ್ತಿಂದ ನಮ್ಮ ಮನೆಯ ಕಾಲೇ ಇಕ್ಕಿರ್ಲಿಲ್ಲ. ಹ್ಞೂ, ನಗಿರ್ ಜಿಂಬೆ ಅವಳು ಬಂದವಳೆ, ಸಿದ್ಲಿಂಗ್ ಬಂದಿರಲಿಲ್ಲ. ಹ್ಞೂ, ಇವತ್ತಂತ ಚಲವಾಗಿದ್ದಾನೆ, ಚಲ್ಗಾರ ಕಣಮ್ಮು. ಹ್ಞೂ, ನನಗೇನಾನ ಭಾಳ ಒಪ್ಬಿಡ್ತು ಸಿದ್ಲಿಂಗ್ ಒಂದು ಬುದ್ಧಿ. ಹ್ಞೂ, ನಮ್ಮ ಮನೆಯ ಕಾಲೇ ಇಕ್ಕಿರ್ಲಿಲ್ವಲ್ಲ, ನಾವು ಗುದ್ದಾಡ್ದಾಗಿನ ಅವ್ನು ನಮ್ಮ ಮನೆ ಮದುವೆ ಆಗಿಬಿಟ್ಟು ಹೋದೇ ಹೋದ, ನಮ್ಮ ಮನೆಯ ಕಾಲೇ ಇಕ್ಕಿರ್ಲಿಲ್ಲ.
ಹ್ಞೂ, ಆತಪ್ಪ, ಇನ್ನೇನು ಹೋಗದೆ ಹೋಗಿ ಇನ್ನೇನು ಪಾಯಿಂಟ್ ಮಾಡೋದೇ. ಹ್ಞೂ, ಹೋಗಣ್ರಾ? ಹ್ಞೂ, ಹೋಗಣ ಕಣಪ್ಪ, ಹೋಗಣ ಹೇಳು. ಹ್ಞೂ, ಉಂಡೆ ಉಂಬಾಕಿಲ್ಲೆ ಹೊಟ್ಟೆ ತುಂಬಾನ ತಿರ್ಗಾ ನೀನು ಸೇನಕ್ಕಿಲ್ದಾನು ಉಣ್ಬೇಕಾಗಿತ್ತು. ಏ, ಉಂಡೈದು ನಾಳೇನೆ ಮುದ್ದೆ ಮಾಡಿದ್ಲು ಗಿರ್ಜಿಂಬೆ, ಉಂಡೈದ್ನಿ. ಹಾಂ, ಉಂಡೈದ್ನಿ ಹೇಳು, ಉಂಡೈದಿನಿ. ಏನು ಊಟ ಏನು ಬೇಡ. ನೀರು ಬಿದ್ದರೆ ತೀರಾ ನಾವು ಒಂದಿಷ್ಟು ಒಬ್ಬಟ್ಟು ಮಾಡ್ರಮ್ಮ. ಹ್ಞೂ, ಒಬ್ಬಟ್ಟು ಮಾಡಿ ಊಟಕ್ಕಿಲ್ಲೇ ಎಲ್ಲರೂ ಇಲ್ಲೇ ಒಂದೇ ತಗೆ ಮಾಡು. ಹ್ಞೂ, ಗಿರ್ಜಿಂಬೆನು ಗಿರ್ಜಿಂಬೆರು ಇವರು ಅಣ್ಣ ತಮ್ಮಗಳು ಎಲ್ಲರನ್ನೂ ಕರಿಯಾನ. ಹ್ಞೂ, ಅವ್ರ ಅಮ್ಮ ಇರ್ನು ಅವ್ರ ಅಣ್ಣ ಇರ್ನು ಎಲ್ಲರನ್ನೂ ಕರೆದು ಉಂಬಕ್ಕಿಕ್ಕಾಗುತ್ತೆ. ಹ್ಞೂ, ನೀರು ಬಿದ್ದಾಗ ಮಾಡೋಣ. ಹ್ಞೂ, ಇವಾಗ ಇನ್ನೇನು ಹೊರಡೋದೇನಪ್ಪ? ಹ್ಞೂ ಅಣ್ಣ, ಇನ್ನೇನೈತಿ, ಎಲ್ಲರೂ ಕೈ ಮುಗಿಯೋದಾದ್ರೆ ಮುಗೀರಿ. ಹ್ಞೂ, ಕಾಯಿಗೆ. ಹ್ಞೂ.
ಹ್ಞೂ ನಾವು ಮನಸ್ಸಿನಾಗೆ ಬೇಡ್ಕೊಂತಿ ಕಣ್ ಚಿಕ್ಕಪ್ಪ, ಹೆಂಗನ ಈಗ ನೀನು ಮಾಡಿರೋವು ಯಾವುದು ಇದಾಗಿಲ್ಲ, ನೀನು ಬೋರ್ ಪಾಯಿಂಟ್ ಮಾಡಿರೋವು ಹೆಂಗೋನ ನಮಗೂ ದೇವ್ರು ಕಂಡುಬಿಟ್ಟು ನಮಗೂ ಎಲ್ಲ ಒಂದು ಕಡೆಗೆ ಒಂದಿಷ್ಟು ನೀರು ಅಂಬದು ಆಗ್ಬಿಟ್ರೆ ನಾವು ನೆಮ್ಮದಿಯಾಗಿ ಮಾಡ್ಕೊಂಡು ತಿಂತೀವಿ.
ಏ ಬತ್ತವೆ ಬಿಡ್ರಿ, ನೀರಿಗೇನು ಸಮಸ್ಯೆ ಇಲ್ಲ, ಬತ್ತವೆ. ಹ್ಞೂ ನಾನು ಪಾಯಿಂಟ್ ಮಾಡಿದ್ನಿ ಅಂದ್ರೆ ಪಕ್ಕ ಬತ್ತವೆ, ಏನು ಅಲ್ಲೇನು ಒಂದೀಟು ಏನೇ ಇದಿಲ್ಲ. ಹ್ಞೂ ಈಗ ಮೂರು ಇಂಚ್ ಬೀಳತ್ತಕ್ಕೆ ಎರಡು ಇಂಚ್ ಆದರೂ ಬತ್ತವೆ, ಯಾವ ಫೇಲ್ ಆಗಿಲ್ಲ. ಹ್ಞೂ ಯಾವ ಫೇಲ್ ಆಗಿಲ್ಲ ಕಣಪ್ಪ, ಬತ್ತವೆ ಬಿಡ್ರಿ. ನೀವೇನೇ ಇದು ನಿಕ್ಕೆಮಕ್ಕೆ ಹೋಗ್ಬೇಡ್ರಿ ಮನಸ್ನಾಗ. ನಿನಗೆ ಇಷ್ಟು ಒಳ್ಳೆ ಮನ್ಸಿರೋದಕ್ಕೆ ಕಣೋ ಸಿದ್ಲಿಂಗ, ದೇವ್ರಿಂಥದ್ದು ನಿನಗೆ ಕೊಟ್ಟಿರೋದಿಂಥ ವಿದ್ಯೆನ ಅದು ಎಲ್ಲರಿಗೂ ಒಲಿಯಲ್ವಂತೆ. ಇವತ್ತು ನೋಡಿದ್ಮೇಲೆ ನಿನಗೇನ ನನಗೆ ಭಾಳ ಈಡಿಸ್ಬಿಡ್ತು. ಹ್ಞೂ ನಮ್ಮ ಮನೆಯಕ್ಕೆ ನೋಡು, ಇನ್ನೂವರೆಗೂ ಕಾಲಿಕ್ಕಿರಲಿಲ್ಲ, ಇವತ್ತು ಬಂದೆ ನೀನು ನೋಡು, ಇವತ್ತು ನಮ್ಗೆ ಒಳ್ಳೆ ಕೆಲಸ ಮಾಡೋಕ್ಕೆ ಬಂದೆ. ಹ್ಞೂ ಅದಕ್ಕೆ ಮತ್ತೆ ದೇವ್ರು ನಿನಗಂತೂ ತನ್ನ ಕೊಟ್ಟಿರೋದು. ಹ್ಞೂ ನಾವು ಬರೀ ಇಂಥದ್ದೆಲ್ಲ ಮಾ ಅದು ಇದು ಮಾಡ್ಕೊಂಡು ನಾವು ಬರೀ ಹಿಂಗೆ ಆದ್ವಿ. ಹ್ಞೂ ನೋಡು, ಒಳ್ಳೆ ತನದಿಂದ ಒಳ್ಳೆ ಮನಸ್ಸಿಂದ ಇದ್ದರೆ ಒಳ್ಳೇದಾಗುತ್ತೆ ಎಂಬುದು ಇದಕ್ಕೆ ಮತ್ತೆ. ಹ್ಞೂ ಇವತ್ತು ನಿನ್ನಂತ ನೋಡಿ ನಾನು ಯೋ ದೊಡ್ಡನ್ ಕಲಿಬೇಕು ಚಿಕ್ಕನ್ ನೋಡಿ. ಹ್ಞೂ ಇವತ್ತು ನಿಜವಾಗ್ಲೂ ನನಗೇನೋ ಭಾಳ ಸಂತೋಷ ಆತ್ ಕಣ ನಿನ್ನ ಮನೆಗೆ ಬಂದಿದ್ದಕ್ಕೆ. ಈಗ ಚೆನ್ನಾಗಿದ್ದರೆ ಯಾವುದೂ ಇರಲ್ಲ, ಚೆನ್ನಾಗಿಲ್ಲ ಅಂದ್ರೇ ಯಾವುದಾದ್ರೂ ಒಂದು ಬತ್ತಿರ್ತಾವೆ ಸಮಸ್ಯೆಗಳು. ಹ್ಞೂ ಏನು ಮಾಡೋಕ್ಕಾಗಲ್ಲ. ಈಗ ನನಗೇನೋ ಹಂಗೇನೆ, ಚೆನ್ನಾಗಿದ್ರೆ ಚೆನ್ನಾಗಿರ್ತೀನಿ, ಜೀವಕ್ಕೆ ಜೀವ ಕೊಡ್ತೀನಿ. ಹ್ಞೂ ಏನು ಬೇಕಾದ್ರೂ ನನಗೆ ಕಷ್ಟ ಆದರೂ ಪರವಾಗಿಲ್ಲ, ಬೇಕಾದ್ರೆ ಸಹಾಯ ಮಾಡ್ತೀನಿ ಹಾಗೆ ನಾನು. ಹ್ಞೂ ನನಗೆ ವಿರುದ್ಧ ಆದರೆ ನಾನು ಅಲ್ಲೆಲ್ಲೆಲ್ಲೂ ಕಾಲಿಕ್ಕಲ್ಲ. ಹ್ಞೂ ಈಗಳಪ್ಪ ಎಲ್ಲರೂ ಇನ್ನೇನು ಬರ್ರಿ. ಹ್ಞೂ ಎಲ್ಲರೂ ಕೈ ಮುಗ್ದು ಅಲ್ಲಿ ಪಾಯಿಂಟ್ ಮಾಡಿರೋ ತಗ ನೋಡ್ಕೊಂಡು ಸರಿಯಾಗಿ ಬತ್ತಿದ ತಕ್ಷಣ ಬೋರ್ ಗಾಡಿನ ಪಾಯಿಂಟಿಗೆ ಸರಿಯಾಗಿ ಕುಂಡ್ರಿಸಿ, ಒಂದು ಈಟು ತಪ್ಪಿಸ್ಬಾರ್ದು, ಪಾಯಿಂಟಿಗೆ ಸರಿಯಾಗಿ ಕುಂಡ್ರಿಸ್ಬೇಕು. ಏ ನೀನು ಇರಪ್ಪ ಸಿದ್ಲಿಂಗ. ಹ್ಞೂ ನೋಡಿ ತಿರ್ಗಾ ಮೇಲೆ ಹತ್ತೆತ್ಲಾಗ ಈ ಹುಡುಗರು ಒಟ್ಟುನು ಜವಾಬ್ದಾರಿಗೆ ನೋಡ್ಕೊಂಬಲ್ಲ ಏನಿಲ್ಲ, ಒಂದಿಟ್ಟು ಬೋರು ಒಂದಿಟ್ಟು ಕೊರಿಯ ತಕನ ಇರಪ್ಪ, ಒಂದಿಟ್ಟು ಪಾಯಿಂಟ್ಗೆ ಸರಿಯಾಗಿ ಸಿಗಂಗೆ ನೀನು ನೋಡಿ ಕುಂಡ್ರಿಸೋ ತಕ ಇರು. ಹ್ಞೂ ಅದಕ್ಕೆ ಮತ್ತೆ ನೋಡು, ಒಳ್ಳೆ ತನದಿಂದ ಇದ್ದರೆ ಒಳ್ಳೇದಾಗುತ್ತೆ. ಹ್ಞೂ ನಿಮ್ಗೆ ನೋಡು, ಅಲ್ಲಿ ಮಾರ್ತಿದ್ದಂಗೆ ಇಲ್ಲೂ ಹೊಲ ಸಿಕ್ತು, ಇಲ್ಲೂ ತಗೊಂಡ್ರಿ, ಇಲ್ಲಿ ಎರಡು ಎಕರೆ ಮಾಡಿಸ್ಕೊಬಿಟ್ರಿ, ಅಲ್ಲಿ ಮಾರ್ತಿದ್ದಂಗೆ ಇಲ್ಲಿ ತಗೊಂಡು ಹೆಂಗ ನೋಡಿ ಹೆಂಗವ ಎಲ್ಲ ಒಂದು ಕಡೆಗೆ ಒಳ್ಳೇದಾತು. ಹ್ಞೂ ಹೆಂಗ ನೋಡು, ಅವರು ಹೆಂಗನೋ ತಮ್ಮಣ್ಣವ್ರು ಕೊಡ್ತೀವಿ ಅಂದರು, ತಮ್ಮಣ್ಣವ್ರ ಹೊಲ ಸಿಗತ್ಕತ್ತ ಹೆಂಗನಾರ ಅಪ್ಪನ ತಕೊಂಡ್ರಿ. ಹ್ಞೂ ಹಂಗೆ ಒಳ್ಳೆ ತನದಿಂದ ಇದ್ದರೆ ಎಲ್ಲ ಒಂದು ಕಡೆಗೆ ದೇವ್ರು ಒಳ್ಳೇದು ಮಾಡೇ ಮಾಡ್ತಾನೆ. ಹ್ಞೂ ನಾನು ಅಲ್ಲೇನೆ ದೇವ್ರು ನಂಬಿದ್ದೀನಿ. ಹ್ಞೂ ನಾನು ಒಳ್ಳೆ ತನದಿಂದನ ಇದ್ದರೆ ದೇವ್ರು ಒಳ್ಳೇದು ಮಾಡೇ ಮಾಡ್ತಾನೆ. ನಾನು ಭಾಳ ಸರಿ ದೇವ್ರನ್ನ ಪರೀಕ್ಷೆ ಮಾಡಿದ್ದೀನಿ. ಹ್ಞೂ ಒಳ್ಳೇದು ಮಾಡ್ತಾನೆ ಬಿಡು, ತಲೆ ಕೆಡಿಸ್ಕೊಬೇಡ್ರಿ, ಬೀಳ್ತಾವೆ ನೀರು. ಹ್ಞೂ ಧೈರ್ಯವಾಗಿರ್ರಿ. ಏನು ಇವಾಗ ಎರಡು ಹಾಕ್ಸತ್ತೀರ ಒಂದು ಹಾಕಿಸ್ತೀರ?
ಸದ್ಯಕ್ಕೆ ಇವಾಗ ಒಂದು ಹಾಕ್ಸೋದು ಅಂತ ಕಣ್ಮಮ್ಮ. ಹ್ಞೂ ಎರಡು ಹಾಕ್ಸಿರೆ ಯಾಕೆ ಒಂದು ಹಾಕ್ಸೋದು, ಒಂದು ಹಾಕ್ಸಿ ಆಮೇಲೆ ಇವಾಗ ಸದ್ಯಕ್ಕೆ ದುಡ್ಡಿಲ್ಲ. ಹ್ಞೂ ನೋಡೋದಲ್ಲಿ ಹ್ಞೂ ಒಂದು ಹಾಕ್ಸೋದು, ಒಂದು ಹಾಕ್ಸಿ ಆಮೇಲೆ ಬೇಕಂದರೆ ತಿರಾನ ಇಬ್ಬರು ಒಂದೊಂದು ಇನ್ನೊಂದು ಸರಿ ಹಾಕ್ಸಿ ಇಬ್ಬರು ಒಂದೊಂದು ಮಾಡ್ಕೊಂತಾರೆ. ಹ್ಞೂ ಇವಾಗ ಸದ್ಯಕ್ಕೆ ಒಂದು ಹಾಕ್ಸೋದು.
ನನಗೇನಾನ ಬ್ಯಾರೆ ಬೇರೆ ಮಾಡ್ಕೊಂಡಿದ್ರೆ ಚೆನ್ನಾಗಿರ್ತಿತ್ತು ಅನ್ನಂಗೆ ಆಗುತ್ತಪ್ಪ. ಹ್ಞೂ ಅಲ್ಲ ಒಂದಿಟ್ಟು ಹೆಚ್ಚು ಕಮ್ಮಿ ಈಗ ಬ್ಯಾರೆ ಬೇರೆನೇ ಹಾಕಿಸ್ಲೇಳು. ಹ್ಞೂ ಒಂಟಿಗೆ ಜೊತೆಗೆ ಹಾಕಿಸ್ತೀವಿ ಅಂದರು ಬೇಡ, ಹಿಂಗೆ ಇರೋಕ್ಕಾಗಲ್ಲ, ಮುಂದೆ ಯಾವ ಸುಮ್ಮನೆ ಅವ್ರವ್ರದ್ದು ಇದು ಅವ್ರವ್ರು ಮಾಡ್ಕೊಂತಾರೆ. ಅದಕ್ಕೆ ಅತ್ತ ಸುಮ್ಮನೆ ತಲಕ್ ಒಂದೊಂದು ಮಾಡ್ಕೊಂಡು ಕೊಡು. ಹ್ಞೂ ಹಾಕಿಸ್ಲಿ ಅವಳು. ಅದೇ ದುಡ್ಡು ಅಡ್ಜಸ್ಟ್ ಆಗಲ್ಲ ಅಂತ ಇದ್ದಾರಲ್ಲ ಅಣ್ಣ. ಹ್ಞೂ ದುಡ್ಡಿಲ್ಲ ಅಂತಾರೆ. ಈಗ ನನ್ನ ತಾಗೆ ಕೊಡೋಕ್ಕೆ ನಾನು ಮನೇನ ಮನೆ ಕಟ್ಕೊಂಡಿನಿ, ಗೃಹ ಪ್ರವೇಶ ಮಾಡೀನಿ. ಹ್ಞೂ ನಮಗೂ ಒಂದಿಟ್ಟು ದುಡ್ಡಿನ ಸಮಸ್ಯೆ, ಅದಕ್ಕಾಗಿ ಹ್ಞೂ ಒಂದಿಷ್ಟು ಸಮಸ್ಯೆ ಇರೋದಕ್ಕಾಗಿ ನನ್ನ ಹತ್ರನೂ ಇಲ್ಲ. ಹ್ಞೂ ನಾನು ತೆಗಿದ್ದಿದ್ರೆ ಕೊಡ್ತಿದ್ದೆ. ಕಿಟ್ಟಣ ಯಾಕೆ ಕೊಡುತ್ತೆ ತೀರಾ ನಾನು ಕಿಟ್ಟಣ ಇಂತಾಗೆ ಇಸ್ಕೊಂಬಂದು ಕೊಡ್ತೀನಿ. ಹ್ಞೂ ಕಿಟ್ಟಣ ಇಂತಾಗೆ ಇಸ್ಕೊಂಬಂದು ಕೊಡ್ತೀನಿ, ಹಾಕಿಸ್ರಿ ಅಷ್ಟೇ. ಹ್ಞೂ ಕಿಟ್ಟಣಗೆ ಹೇಳ್ತೀನಿ ನಾನೆಲ್ಲನ ಕೊಡ್ತೀವಿ ಒಂದು ಐವತ್ತು ಸಾವಿರ ಕಿಟ್ಟಣ ಇಂತಾಗ ಇಸ್ಕೊಂಡು ಹಾಕಿಸ್ರಿ. ಹ್ಞೂ ಏನು ಆ ಸೌಕಾತಿ ಮುಂದೆ ಆ ಸೌಕಾತಿ ನಾನೇ ಸೌಕಾತಿ ಅಂತಾಳಲ್ಲ, ಅವಳ ಮುಂದೆ ಕಿಟ್ಟಣ ಇಂತಾಗ ಇಸ್ಕೊಂಬತ್ತೀನಿ. ನೀವೆಲ್ಲ ಹೋಗೋದಾದ್ರೆ ಹೋಗ್ರಂಗಿ. ಹ್ಞೂ ಇಸ್ಕೊಂಬತ್ತೀನಿ ಕಿಟ್ಟಣ ಇಂತಾಗಿ.
ನಾನು ನಮ್ಮ ಅಯ್ಯಪ್ಪ ಇಸ್ಕೊಂಡು ಬರ್ತೀವಿ, ನೀವು ಹಂಗೆಲ್ಲ ಹೋಗ್ರಿ.
ನಡೀರಪ್ಪ ಹಂಗಾರೆ ನಡೀರಿ.
ಇದ್ಲಿಂಗ ಏಳು ದಿವಸ ಆಗಿತ್ತಪ್ಪ ಅಲ್ಲೇ ನಮ್ಮ ಮನೆಯ ಕಾಲಿಕ್ಕಿ, ಇವತ್ತು ಕಾಯಿ ತಕೊಂಡು ಪೂಜೆ ಮಾಡಕ್ಕೆ ಬಂದವನಿ. ಹ್ಞೂ ನೋಡಪ್ಪ, ನಾವು ಹೆಂಗೆ ಇದಾದ್ವಲ್ಲ ಅವನ ಮುಂದೆ ಭಾಳ ಚೆನ್ನಾಗೇ ಮಾಡ್ಕೊಂಡಪ್ಪ, ನನಗೇನೋ ಭಾಳ ಸಂತೋಷ ಆಗುತ್ತೆ. ಹ್ಞೂ
ನೋಡೋಣ ಮುಂದೆ ನಾವು ಏನೂ ಅಲ್ಲ. ಹ್ಞೂ ಅದಕ್ಕೆ ಮತ್ತೆ ಅವನಂಗೆ ಇರಬೇಕು, ಒಳ್ಳೆತನ ಇರಬೇಕು ಅಂಬೋದು. ಅವ್ನು ನಮ್ಮ ಮನೆಗೆ ಕಾಲಿಕ್ಕಿರಲಿಲ್ಲ, ಭಾಳ ದಿನ ಆಗಿತ್ತು. ಭಾಳ ದಿನದ ನಂತರ ನಮ್ಮ ಮನೆಯಕ್ಕೆ ಬಂದವನಿ. ಹ್ಞೂ ಭಾಳ ದಿವಸ ಆಗೈತಿ, ಒಳ್ಳೇದು ಮಾಡ್ತಾನೆ. ಹ್ಞೂ ಯಾವುದೇ ಇದಿಲ್ಲ ಬಿಡು, ಬೀಳ್ತಾವೆ ನಮ್ಗೇನೇನು ಇದಿಲ್ಲ, ಒಳ್ಳೇದು ಆಗೇ ಆಗುತ್ತೆ. ಹ್ಞೂ ನಮ್ಮ ಸಿದ್ಲಿಂಗ ಒಳ್ಳೇದು ಮಾಡ್ತಾ ಇದ್ದಾನೆ ಅಂದರೆ ಒಳ್ಳೇದು ಆಗೇ ಆಗುತ್ತೆ. ನಾವು ಆವಾಗ ಒಳ್ಳೆತನದಿಂದ ಇದ್ದು ಅಂತ ಬೋರ್ ಪಾಯಿಂಟ್ ಮಾಡಿಸ್ಕೊಂಡು ಬೋರ್ ಹಾಕ್ಸ್ಕೊಂಡು ಚೆನ್ನಾಗಿದ್ದಿದ್ರೆ ಅವನು ನೋಡ್ಕೊಂಬ ನಮ್ಮ ಏನು ಮಾಡ್ತೀವಿ, ನಮಗೆ ತಿಂದು ಹೆಚ್ಚಾಗಿ ಹಿಂಗೆ ಮಾಡ್ಕೊಂಡ್ವಿ. ಇವತ್ತು ಆಟ ಉಳಿಸ್ಕೊಂಡಿದ್ದಿದ್ರೆ ಚೆನ್ನಾಗಿ ಎಲ್ಲ ಲಕ್ಷಾಂತರ ರೂಪಾಯಿ ಗಟ್ಟಲೆ ದುಡ್ಡು ನೋಡ್ತಿದ್ವಿ. ಇವಾಗ ಒಬ್ರಿಗೆ ಕೈ ಕೆಳಗೆ ಕೂಲಿ ಹೋಗೋಂಥದ್ದು ಇರಲಿಲ್ಲ. ಇವಾಗ ನೋಡು, ನಮ್ಮ ಹೊಲ್ದಾಗೆ ಬದುಕು ಮಾಡ್ಕೊಂಡಿರ್ಬೋದಾಗಿತ್ತು. ಇವಾಗ ಹೆಂಗೆ ಭಾಳ ಒಂಥರ ಬೇಜಾರು ಹ್ಞೂ ನೆನೆಸ್ಕೊಂಡ್ರೆ. ಇವಾಗ ನಮ್ಮ ಹೊಲ್ದಾಗೆ ಬದುಕು ಮಾಡ್ಕೊಂಡು ನಮ್ಮ ಹೊಲ್ದಾಗೆ ಬದುಕಿರೋದು, ತಾಟಿದ್ದಿದ್ರೆ ಗೊಬ್ಬರ ಹಾಕೋದು, ಅಡಿಕೆ ಗಿಡಕ್ಕೆ ಕೊಚ್ಚೋದು, ಔಷಧಿ ಹೊಡೆಯೋದು, ಯಾತಾನೆ ಇರೋದು ಮಾಡ್ಕೊಂಡಿರ್ಬೋದಾಗಿತ್ತು. ನೋಡಿ ನಮ್ಗೆ ಅವತ್ತಿಂದ ಹೆಚ್ಚಾಗಿ ತೋಟನೂ ಕಳ್ಕೊಂಡ್ವಿ, ಹೊಲನೂ ಕಳ್ಕೊಂಡ್ವಿ, ಎಲ್ಲ ಕಳ್ಕೊಂಡ್ವಲ್ಲಪ್ಪ ಅಂತ ಬೇಜಾರಾಗುತ್ತೆ. ಏನು ಮಾಡೋಣ? ಹ್ಞೂ ಇವತ್ತು ನೋಡೆಲ್ಲ ಕಳ್ಕೊಂಡು ಅದಕ್ಕೆ ಮತ್ತು ಇರೋದನ್ನ ಉಳಿಸ್ಕೊಂಡು ಹೋಗ್ಬೇಕು ಅಂಬೋದು. ಇರೋದು ಕಳ್ಕೊಂಡ್ಮೇಲೆ ಇನ್ನು ನಾವು ನಮ್ಮ ಬಾಳು ಯಾತಕ್ಕೂ ಅಲ್ಲ. ಹ್ಞೂ ಇರೋದನ್ನ ಉಳಿಸ್ಕೊಂಡು ಹೋದರೆ ನಮ್ಮ ಕೈಲಿ ಏನೇನು ಸಂಪಾದನೆ ಮಾಡೋಕ್ಕಾಗಲ್ಲ, ಏನಿಲ್ಲ. ಅದನ್ನ ಉಳಿಸ್ಕೊಂಡಿದ್ರೆ ಇವತ್ತೊಬ್ರು ಕೈ ಕೆಳಗಿರೋ ಅಂಥದ್ದು ಇರಲಿಲ್ಲ. ಹ್ಞೂ ಎಲ್ಲ ಕಳ್ಕೊಂಡ್ರೆ ಒಬ್ರು ಕೈ ಕೆಳಗೆ ಹೋಗಿ ನಾವು ಬೇಡ್ಕೊಂಡು ತಿನ್ನಬೇಕು. ಹ್ಞೂ ಅದಕ್ಕೆ ಮತ್ತೆ ಇರೋದನ್ನ ಹಿರಿಯರು ಏನು ಮಾಡಿವ್ರೆ ಹೊಲ ಮನೆ ಅದನ್ನೆಲ್ಲನ ಉಳಿಸ್ಕೊಂಡು ಹೋಗ್ಬೇಕು. ಹ್ಞೂ ಯಾವತ್ತೂ ಹಾಳು ಮಾಡೋಕೆ ಹೋಗ್ಬಾರ್ದು, ಮಾರ್ಕೊಂಡು ತಿನ್ನಬಾರ್ದು. ಹ್ಞೂ ನಮ್ಮ ಕೈಲಂತೂ ತಾಮಕ್ಕಾಗಲ್ಲ, ಏನೈತೆ ಅದನ್ನ ಉಳಿಸ್ಕೊಂಡು ಹೋಗ್ಬೇಕು. ಹ್ಞೂ ಮುತ್ತಾತಂದು ತಾತಂದು ಏನು ಆಸ್ತಿ ಐತೆ ಅದನ್ನ ಉಳಿಸ್ಕೊಂಡು ಹೋಗ್ಬೇಕು ಇರೋದನ್ನ.
ಮತ್ತು ಉಳಿಸ್ಕೊಂಡ್ರೆ ಕಣಪ್ಪ ಅಂತ ತನ್ನ ಉಳಿಸ್ಕೊಂಬ್ಲಿಲ್ಲ ಅಂದರೆ ನಮಗೇನು ಅಲ್ಲ. ಹ್ಞೂ ಉಳಿಸ್ಕೋಬೇಕು ಯಾವುದೇ ಆಗಲಿ, ಯಾವತ್ತು ಉಳಿಸ್ಕೊಂಡು ಹೋದ್ರೆ ಮಾತ್ರ. ಹ್ಞೂ ಏನು ಮಾಡೋಕ್ಕಾಗಲ್ಲ ಬಾ, ಕೈ ತಪ್ಪಿ ಹೋಗೈತಿ. ಹ್ಞೂ ಇವಾಗ ಇನ್ಮೇಲೆ ಇರೋದನ್ನಾದ್ರೂ ಉಳಿಸ್ಕೊಂಬಂದು ನೋಡ್ಬೇಕು, ಇನ್ಮೇಲೆ ಇದ್ರಾಗೆ ಬುದ್ಧಿವಂತರಾಗೋದು ನೋಡ್ಬೇಕಷ್ಟೇ. ನೋಡಿದ್ರಲ್ಲ ವೀಕ್ಷಕರೇ, ಹಾಂ ಸಿದ್ಲಿಂಗ ಭಾಳ ದಿವಸದ ನಂತರ ನಮ್ಮ ಮನೆಗೆ ಬಂದಿದ್ದಾನೆ, ಭಾಳ ಖುಷಿ ಆಯಿತು. ಭಾಳ ದಿನನೇ ಆಗಿತ್ತು ಹ್ಞೂ ನಮ್ಮ ಮನೆಗೆ ಬಂದು. ಇವಾಗ ಒಂಥರ ಏನೋ ಸಿದ್ಲಿಂಗ ನಮ್ಮ ಮನೆಗೆ ಬಂದಿದ್ದಕ್ಕೆ ಖುಷಿ ಆಯ್ತು ನಮಗೇನ. ಬಂದು ಇವತ್ತು ಕಾಯಿ ಎಲ್ಲನ ಪೂಜೆ ಮಾಡ್ಕೊಂಡು ತಗೊಂಡು ಹೋಗಿದ್ದಾನೆ.
ಇವತ್ತು ಬೋರ್ ಹಾಕಿಸ್ತಾ ಇದ್ದೀವಿ. ಇವಾಗ ಇನ್ನೇನು ಬೋರ್ ಗಾಡಿನೂ ಬಂತೈತೆ. ಹಂಗೆ ಹಿಂದೆ ಗುಂಟನೆ ಪಾಯಿಂಟ್ ಮಾಡಿಸಿ ಆವಾಗಲೇ ಬೋರ್ ಹಾಕಿಸ್ತಾ ಇದ್ದೀವಿ. ಮತ್ತು ಒಳ್ಳೆಯವರೆಲ್ಲ ಜನ ಪಾಯಿಂಟ್ ತಪ್ಸೋದಂಥವೆಲ್ಲ ಮಾಡ್ತಾರೆ ಅಂತೇಳಿ ಅದಕ್ಕೆ ಹಿಂದೆ ಗುಂಟೆನೆ ಬೋರ್ ಹಾಕಿಸ್ತಾ ಇದ್ದೀವಿ. ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.